ಆನೇಕಲ್ ವೆಟರ್ನರಿ ಆಸ್ಪತ್ರೆಗೆ ಬಂದಿದ್ದೀರಿ. ಅವ್ಯವಸ್ಥೆ ಏನು ವಿಷಯ ಅಂದರೆ, ಸೋಲಾರ್ ಪ್ಯಾನೆಲ್ಗಳ ಬಗ್ಗೆ ನಿಮಗೆ ಉಸ್ತುವಾಗಿ ತೋರಿಸ್ಬೇಕಂತ ಬಿಲ್ಡಿಂಗ್ ಮೇಲೇ ನಾವೆಲ್ಲ ಕಷ್ಟಪಟ್ಟು ಹತ್ತು ತೋರಿಸ್ತಾ ಇದ್ದೀವಿ ನಿಮಗೋಸ್ಕರ. ಲಕ್ಷಾಂತರ ರೂಪಾಯಿ ಸೋಲಾರ್ ಪ್ಯಾನೆಲ್ಗಳು ಅಧ್ವಾನವಾಗಿ ಬಿದ್ದಿದ್ದಾವೆ, ಆದರೆ ವರ್ಕ್ ಆಗ್ತಾ ಇಲ್ಲ. ಯಾಕೆ ವರ್ಕ್ ಆಗ್ತಾ ಇಲ್ಲ ಅಂದರೆ ಮರಗಳು ಇಷ್ಟೊಂದಿದೆ, ಗೌರ್ಮೆಂಟ್ ದುಡ್ಡು ಹೆಂಗೆ ಫೋಲ್ ಆಗುತ್ತೆ ಅನ್ನೋದಕ್ಕೆ ನಿಮಗೆ ಉದಾಹರಣೆಗೆ ಹೇಳೋದು. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ರವಿ ಅವರು ಹೇಳ್ತಾರೆ. ಉದಾಹರಣೆಗೆ ಹೇಳ್ತಾರೆ, ಏನಾಗ್ತಾ ಇದೆ ಅಂದರೆ ನೋಡಿ, ಏನಾಗಿದೆ ಶಂಕರ್ ಹೇಳ್ತಾರೆ, ಈಗ ಮಾತಾಡ್ತಾರೆ. ಇದು ಈ ಮಟ್ಟಕ್ಕೆ ಲಕ್ಷಾಂತರ ರೂಪಾಯಿ ನೇನು ಸುಮ್ಮನೆ ಬರುತ್ತೆ ಅನ್ಕೊಂಡಿದಾರ ಅಧಿಕಾರಿಗಳು? ಇಲ್ಲಿ ಹಾಕ್ಬೇಕಂದ್ರೆ ಮರಗಳು ಅಡ್ಡ ಇದಾವೆ, ಇಲ್ಲಿ ಸೋಲಾರ್ ಎಷ್ಟು ಮಾತ್ರ ಉಪಾಯ ಆಗುತ್ತೆ, ಇಲ್ಲಿ ಹಾಕಿದ್ರೆ ಆಗುತ್ತಾ ಇಲ್ವಾ ಅನ್ನೋದೊಂದು ವಿವೇಚನೆ ಇಲ್ವಾ ಅವ್ರಿಗೆ? ಒಂದು ಯಾವುದೋ ಒಂದು ಪ್ಲಾನ್ ಮಾಡಬೇಕು, ಇಲ್ಲ ಒಂದು ಟೆಂಡರ್ ಮಾಡ್ಬೇಕಂದ್ರೆ ಅವ್ರಿಗೆ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾಡ್ತಾ ಇದಾರಾ ಇಲ್ಲ ಲೆದ್ದಿ ಇಟ್ಕೊಂಡಿದಾರ ಗೊತ್ತಿಲ್ಲ ವೀಕ್ಷಕರೇ. ಯಾಕೆ ಈ ಮಾತು ನಾನು ಯೂಸ್ ಮಾಡಿದ್ದೀನಿ ಅಂದ್ರೆ, ಇಷ್ಟು ಲಕ್ಷಾಂತರ ರೂಪಾಯಿ ಈಗ ಒಂದೆರಡು ಫ್ಯಾನಲ್ಲಿ ಹಾಕ್ಸ್ಕೊಬೇಕಂದ್ರೆ ನಮಗೆ ಸಾರ್ವಜನಿಕರಿಗೆ ಎಷ್ಟು ಕಷ್ಟ ಇದೆ. ಸಾರ್ವಜನಿಕರ ದುಡ್ಡಲ್ಲಿ ನೋಡಿ, ವೆಟರ್ನರಿ ಹಾಸ್ಪಿಟ್ಲಲ್ಲಿ ರಾಜಾರೋಷವಾಗಿ ಈ ನೆರಳಲ್ಲಿ ಹಾಕಿಟ್ಟಿದ್ದಾರೆ. ನೋಡ್ಸಿ ಮರಗಳು ನೋಡಿ, ಈ ಮರಗಳ ನಡುವದೆ ಇದನ್ನ ಹಾಕಿದ್ರಾಗ ಇಲ್ಲಿ ಎಲ್ಲಿ ಕೆಲಸ ಮಾಡುತ್ತೆ? ಇದು ಮಾಡೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಟೆಕ್ನಿಕಲ್ ಚೆನ್ನಾಗಿ ಗೊತ್ತಿದೆ ರವಿ ಅವ್ರಿಗೆ, ಆಗ ಶಂಕರ್ ಅವ್ರಿಗೆ, ಟಿವಿ ಶಂಕರ್ ಅವರು ಈಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳ್ತಾರೆ, ಕೇಳ್ಕೊಳ್ಳಿ ವೀಕ್ಷಕರೇ.
ನೋಡಿ ಬಂಧುಗಳೇ, ಇದು ಟೋಟಲ್ ಏನಿಲ್ಲ ಅಂದ್ರೂ 6 ಪ್ಯಾನಲ್ 7 ಪ್ಯಾನಲ್ ಇದೆ. ಇವು ಒಂದು ಪ್ಯಾನಲ್ ಕಾಸ್ಟ್ ಏನಿಲ್ಲ ಅಂದ್ರೂ ಒಂದು 20,000 ಗಂಟೆ ಆಗುತ್ತೆ. ಟೋಟಲ್ ಇದು ಎಸ್ಟಿಮೇಟ್ ಏನಿಲ್ಲ ಅಂದ್ರೂ ನನಗೆ ಗೊತ್ತಿರೋ ಪ್ರಕಾರ 3ರಿಂದ 3.5 ಲಕ್ಷ ರೂಪಾಯಿ, 4 ಲಕ್ಷ ರೂಪಾಯಿ ಗಂಟೆ ಆಗುತ್ತೆ. ಇದು ಈ ನೆರಳಲ್ಲಿ ಹಿಂಗೆ ಹಾಕಿದ್ದಾರೆ. ಇದು ಯಾವ ಪುರುಷಾರ್ಥಕ್ಕೆ ಯಾವ ಒಂದು ಟೆಕ್ನಿಷಿಯನ್ ಹಾಕವನೆ? ಇದು ರೀಸೆಂಟಾಗಿ ಹಾಕಿರೋದಲ್ಲ, ಇದು ರೀಸೆಂಟ್ ಆದ್ರೆ ಇದು ಒಂದು 2 ವರ್ಷದಿಂದ ಹಾಕವ್ರೆ. ಆದ್ರೆ ಮರಗಳು ನೋಡಿ, ಏನಿಲ್ಲ ಅಂದ್ರೂ ಮರಗಳು ಒಂದು 20 ವರ್ಷದಿಂದ ಮರಗಳೈತೆ. ಯಾವ ಬುದ್ಧಿಗೇಡಿ ಹಾಕವನೆ ಇಲ್ಲಿ ಈ ತರ ಒಂದು ಸಿಸ್ಟಮು ತಗೊಂಬಂದು? ಏನು ಸೋಲಾರ್ ಪ್ಯಾನಲ್ ಹಾಕೋದೇನಕ್ಕೆ? ಸೂರ್ಯನ ಬೆಳಕು ಚೆನ್ನಾಗಿ ಬಿದ್ದು ಅದರಿಂದ ಕರೆಂಟು ಉತ್ಪಾದನೆ ಆಗಿ ಆ ಒಂದು ಯೂನಿಟ್ಗೆ ಕರೆಂಟು ಕೊಡ್ಲಿ ಅನ್ನೋ ಒಂದು ಲೆಕ್ಕಾಚಾರಕ್ಕೋಸ್ಕರ. ಅದು ಇವ್ರು ಮಾಡಿರೋದೇನು, ಯಾವುದೋ ನೆರಳಲ್ಲಿ ತಗೊಂಬಂದು ನೋಡಿ, ಎಲ್ಲೂ ಒಂಚೂರು ಓಪನ್ ಸ್ಪೇಸೇ ಇಲ್ಲ, ಓಪನ್ ಸ್ಪೇಸೇ ಇಲ್ಲ. ಏನಿದ್ರು ಎಲ್ಲ ನೋಡಿ, ಎಲ್ಲ ಮರಗಳೇ. ಇವ್ರೇನಿದ್ರು ದುಡ್ಡನ್ನ ಯಾವುದೋ ಒಂದು ಸ್ಕೀಮಲ್ಲಿ ತಗೊಳೋದು, ದುಡ್ಡು ಮಾಡೋದು, ಇವರ ಒಂದು ಇದಕ್ಕೆ ಇವರು ಬೆಳೆಸ್ಕೊಳೋದು ಅಷ್ಟೇ ಹೊರತು ಯಾರಿಗೂ ಉಪಯೋಗ ಇಲ್ಲ ಇದು.
ವೀಕ್ಷಕರೇ, ನಿಮ್ಗೆ ಹೇಳ್ತೀನಿ ನೋಡಿ, ಶಂಕರ್ ಹೇಳಿದ್ರಲ್ಲಿ ಒಂದಲ್ಲಿ ಇದು ಮಾಡ್ತೀನಿ ನಿಮ್ಗೆ. ಈ ಪ್ಯಾನೆಲ್ಗಳು ಹೇಳಿದ್ರಲ್ಲ 3 ಲಕ್ಷ, 3 ಲಕ್ಷಕ್ಕೆ ಕೂಡ ಇವ್ರು ಹಾಕೊಂಡಿದ್ದೀರಲ್ಲ. ಸಿಂಪಲ್ ಅಂದ್ರೆ ನೀವು ಬೇಕಾದ್ರೆ ಒಳಗಡೆ ಬ್ಯಾಟ್ರಿ ಮತ್ತು ಇದೆಲ್ಲ 2 ಟೆಂಡರ್ ಕರೆದು ಸಿಂಪಲ್ ಆಗಿ 4,99,000 ಅಂತ 2 ಮಾಡಿರ್ತಾರೆ. 2 ಡಿವೈಡ್ ಮಾಡಿ ಕನಿಷ್ಠ 9 ಲಕ್ಷದ ಮೇಲೆ ಮಾಡಿರ್ತಾರೆ. ಇದನ್ನ ಲೂಟಿ ಹೊಡೆಯೋದಕ್ಕೋಸ್ಕರನೇ ಮಾಡಿರೋದು. ಇದರಿಂದ 1 ರೂಪಾಯಿ ಪ್ರಯೋಜನ. ಈಗ ಆಯ್ತು, ಇವ್ರು ಯೂಸ್ ಆಗ್ತಾ ಇತ್ತು ಸ್ವಾಮಿ, ಆಯ್ತು ಯೂಸ್ ಆಗ್ತಾ ಇದೆ, ಅವ್ರು ಮಾಡಿದ್ದು ನೋಡಿ ಯಾವತ್ತು ಎಷ್ಟು ದಿನ ಆಗಿದೆ ತೊಳೆದು. ಇದನ್ನ ವಾಶ್ ಮಾಡಿದ್ರೆ ಕರೆಂಟ್ ಬರೋದು, ಇದು ಏನು ವಿದ್ಯುತ್ ಸ್ಟಾರ್ಟ್ ಆಗೋದು, ಇಲ್ಲಾಂದ್ರೆ ಆಗೋದಿಲ್ಲ.
ಇದನ್ನ ವಾರಕ್ಕೊಂದ್ಸತಿ ಕಂಪಲ್ಸರಿ ಕ್ಲೀನ್ ಮಾಡಿದ್ರೆ ಅದು ಕರೆಕ್ಟ್ ಆಗಿ ಯೂನಿಟ್ ಕೆಲಸ ಮಾಡೋದು.
ಅದು ಮಾಡ್ತಾ ಇಲ್ಲ. ಏನೋ ಇವ್ರಿಗೇನೋ ಏನೋ ಹೇಳ್ತಾರಲ್ಲ, ಅವ್ರಿಗೆ ಬೇಕಾಗಿಲ್ಲ, ದುಡ್ಡು ಬೇಕಾಗಿತ್ತು, ದುಡ್ಡುಗೋಸ್ಕರ ಹಾಕಿದ್ರು ಪಾಲ್ ಬಿಟ್ರಷ್ಟೇ. ಯಾರಕ್ಕೆ ಇವ್ರ ಅಪ್ಪನ ಮನೆಯಿಂದ ಏನೋಗಲ್ಲ ಸ್ವಾಮಿ. ನಾವು ಸಾರ್ವಜನಿಕರು ತರಗೆ ಕಟ್ಟಿ ಕಟ್ಟಿ ಸಾಯ್ಬೇಕು. ಆ ಪೆಟ್ರೋಲ್ 30 ರೂಪಾಯಿಗೆ ಸಿಗುತ್ತೆ, 100 ರೂಪಾಯಿಗೆ ಮಾರ್ತಾರೆ ಪೆಟ್ರೋಲ್. ಸೆಂಟ್ರಲ್ ಶಾಕು, ಸ್ಟೇಟ್ ಶಾಕು ಅಂತ ಎಲ್ಲದೂ ಹಾಕಿ ಬಡಿತೀರಾ. ಯಾವುದ್ರಲ್ಲೂ ಬಡವ್ರನ್ನ ಬಗ್ಗರನ್ನ ಬಡ್ದು ತಿಂತಾ ಇದ್ದೀರಾ. ಯಾವುದೇ ಒಂದು ರಾಜಕೀಯ ವ್ಯಕ್ತಿಗಳಾಗಲಿ ಮತ್ತು ಅಧಿಕಾರಿಗಳಿಗಾಗಲಿ ಇಚ್ಛಾಶಕ್ತಿ ಇಲ್ದಿರ ಈ ಲಕ್ಷಾಂತರ ರೂಪಾಯಿ ಹಾಳು ಮಾಡಿ ನಿಮ್ಮ ಮನೆಗಳಲ್ಲಿ ಹಿಂಗೆ ಹಾಳು ಮಾಡ್ತೀರಾ ಅಧಿಕಾರಿಗಳೇ. ನಿಮ್ಗೆ ನಾಚಿಕೆ ಆಗೋದಿಲ್ಲೇನ್ರಿ? ನಿಮ್ಮ ಮನೆಗಳಲ್ಲಿ ಸೋಲಾರ್ ಹಿಂಗೆ ಆಗ್ಬಿಟ್ರೆ ಸುಮ್ಮನೆ ಇರ್ತಾರೆ ನಿಮ್ಮ ಮನೆಗಳಲ್ಲಿ. ಯಾಕಂದ್ರೆ ಸಾರ್ವಜನಿಕರಿಗೆ ದುಡ್ಡಲ್ವಾ, ಹೋದ್ರೆ ನಂದೇನು ಹೋಗ್ಬೇಕು ಬಿಡ್ರಿ ಅನ್ನೋ ಲೆಕ್ಕಕ್ಕೆ ಬಿದ್ಬಿಟ್ಟಿದ್ದೀರಾ. ನಿಮ್ಗೆ ಮಾನ ಮರ್ಯಾದೆ ನಾಚಿಕೆ ಅಂತಂದ್ರೆ ಇಂಥ ಜಾಗದಲ್ಲಿ ಹಾಕಿದ್ದೀರಾ ಅಂದ್ರೆ ನಿಮ್ಗೆ ದುಡ್ಡುಗೋಸ್ಕರ ನಿಮ್ಗೆ ಮನುಷ್ಯತ್ವನೇ ಇಲ್ಲ ರೀ. ಅಲ್ಲಿ ನೋಡ್ರಿ, ಆ ಬಿಲ್ಡಿಂಗ್ ಕಟ್ತಾ ಇದಾರೆ, ಅದಕ್ಕೆ ನೀರ್ನೇ ಹಾಕ್ಲಿಲ್ಲ ಅಂತ ಇವತ್ತು ಯಾರೋ ಡಾಕ್ಟ್ರೇ ಹೇಳ್ತಾರೆ. ಈ ಸೋಲಾರ್ ನೋಡ್ರೆ ಹೀಲ್ ಆಗ್ತಾ ಇದೆ. ನಿಮ್ಮಂತ ಯಾವ ಪುರುಷಾರ್ಥಕ್ಕೆ ಇವೆಲ್ಲ ಹಾಕ್ಬೇಕು? ಆಗಲ್ಲ ಅಂದ್ರೆ ಇವಾಗ ಇದನ್ನ ಹಾಕಿ ಸುಖ ಇಲ್ಲ. ಕರೆಂಟ್ ಬಿಲ್ ಕರೆಂಟ್ ಕಟ್ತಾನೆ. ಕೆಳಗಡೆ ಏನಾಗುತ್ತೆ ಅಂದ್ರೆ ಇದು ಸೋಲಾರ್ ಹಾಕ್ಬಿಟ್ರೆ ಸಾಕಾಗಲ್ಲ ಸ್ವಾಮಿ. ಕೆಳಗಡೆ UPS, ಅದಕ್ಕೆ ಏನೋ ಬ್ಯಾಟ್ರಿಗಳು ಎಲ್ಲ ತುಂಬಿರ್ಬೇಕು. ಎಲ್ಲ ಸೇರಿ ನಿಮ್ಗೆ 10 ಲಕ್ಷವರೆಗೂ, 9 ಲಕ್ಷದ ಮೇಲೇನೆ ಮಾಡಿರ್ತಾರೆ ಇವರು. ಇವರೆಲ್ಲ ಡಬಲ್ ಡಬಲ್ ಅಂದ್ರೆ ಈಗ ಒಂದು ಸೋಲಾರ್ಗೆ ಇಷ್ಟು ಅಂತ ಮಾಡಿದ್ರು ಎರಡು ಬಿಲ್ ಮಾಡ್ಲೇಬೇಕು. ಒಂದು ಬ್ಯಾಟ್ರಿಗೆ ಒಂದು ಬಿಲ್ ಮಾಡಬೇಕು, ಒಂದು ಸೋಲಾರ್ಗೆ ಒಂದು ಬಿಲ್ ಮಾಡಬೇಕು. ಮಾಡೇ ಮಾಡಿರ್ತಾರೆ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ. ನಿಮ್ಮ ಮನೆಗಳಲ್ಲಿ ಈ ತರ ಪೋಲ್ ಮಾಡ್ರಿ, ದುಡ್ಡು ನೋಡೋಣ. ಇದಕ್ಕೆ ಸಂಬಳ ತಗೊಂತೀರಾ, ಗಿಂಬಳ ತಗೊಂತೀರಾ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದನ್ನೆಲ್ಲ ಇಟ್ಕೊಂತೀರೇನ್ರಿ ನೀವು? ನಿಮ್ಗೆ ಅಧಿಕಾರಿಗಳು ಗೊತ್ತಾಗಲ್ವಾ? ಒಂದು ಬಿಲ್ಡಿಂಗ್ ಕಟ್ಟಿದ್ರೆ ಆ ಬಿಲ್ಡಿಂಗ್ ಆ ಕಡೆ ಬಿಲ್ಡಿಂಗ್ ಕಟ್ಟಿದ್ರೆ ಅದು ಹೆಂಗ್ ಕಟ್ಟಿದ್ರೆ ಅಂತ ನಿಮ್ಗೆ ತೋರಿಸಿದ್ದೀನಿ ಸಾರ್ವಜನಿಕರಿಗೆ. ಈಗ ಆ ಬಿಲ್ಡಿಂಗ್ ಕಟ್ತಾ ಇದ್ರೆ ಆ ಬಿಲ್ಡಿಂಗ್ ಅಲ್ಲಂತೂ ನೀರೇ ಹಾಕಿಲ್ಲ ಅಂತ ಹೇಳ್ತಾರೆ ಡಾಕ್ಟರ್ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಸೋಲಾರ್ಗಳು 1 2 3 4 5 6 7 ಸೋಲಾರ್ ಇದೆ, 7 ಪ್ಯಾನಲ್, 7 ಪ್ಯಾನಲ್ ಇದೆ. 7 ಪ್ಯಾನಲ್ ತೊಳೆದು ಇಲ್ಲ, ಹಾಕಿದಂಗೆ ಹೆಂಗಿದೆ ಇವತ್ತು ಹಂಗೆ ಇದೆ. ಈ ನೆರಳಲ್ಲೇ ಈ ಮರಗಳ ಒಂದು 50 ವರ್ಷದ ಮರಗಳಲ್ಲೇ ಹಾಕಿಟ್ಟಿದ್ದಾರೆ. ಇದನ್ನ ಹಾಕಿ ಯಾವ ಪುರುಷತ್ವಕ್ಕೆ ಹಾಕಿದಾರೋ ಗೊತ್ತಿಲ್ಲ. ಇವ್ರು ದುಡ್ಡು ಮಾಡೋಕ್ಕೋಸ್ಕರ, ಇವರು ಮನೆಗೆ ಇವ್ರ ಜಾಬ್ ತುಂಬಿಸ್ಕೊಳಕ್ಕೋಸ್ಕರ ನಮ್ಮ ದುಡ್ಡನ್ನು ಪೋಲ್ ಮಾಡೋದು ಎಷ್ಟು ಮಾತ್ರ ಸಾರ್ವಜನಿಕರೇ ಸರಿ? ನೀವೇ ಒಂದು ಪ್ರಶ್ನಿಸಿ. ಇಂತಹ ಅಧಿಕಾರಿಗಳಿಗೆ ನನ್ನ ಕಡೆಯಿಂದ ಒಂದು ಧಿಕ್ಕಾರ ಇರಲಿ, ಹಾಗೂ ನೀವು ಒಂದು ಧಿಕ್ಕಾರ ಮಾಡಿ ಇಂತಹ ಅಧಿಕಾರಿಗಳನ್ನ ಇವ್ರನ್ನ ಗಂಟು ಮೂಟೆ ಕಟ್ಟಿ ಕಳಿಸ್ಬೇಕು. ಯಾಕಂದ್ರೆ ನಮ್ಮ ತೆರಿಗೆ ಹಣವನ್ನ ಲೂಟಿ ಹೊಡ್ಕೊಂಡು ತಿಂತಾ ಇರುವ ಅಧಿಕಾರಿಗಳನ್ನ ನೀವು ಸಾರ್ವಜನಿಕರೇ ನೀವ್ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇರೋ ದುಡ್ಡನ್ನು ಈಗ ಏನಿಲ್ಲ, ದುಡ್ಡೇ ಇಲ್ಲ ಅಂತ ಇದು ಮಾಡ್ತಾ ಇದ್ದಾರೆ ಗೌರ್ಮೆಂಟು. ಮುಂದಿನ ದಿನಗಳಲ್ಲೇ ನಮಗೇನು ಸಿಕ್ಕದಿರ ಆಗ್ತದೆ. ಯಾ ರಾಜಕಾರಣಿಗಳ ಪುಡಾಡಿಗಳು ಮತ್ತು ರಾಜಕಾರಣಿಗಳು ಮತ್ತು ಈ ಯಾರು ಅಧಿಕಾರಿಗಳು ಇವ್ರು ಜೋಬ್ ತುಂಬ್ಕೊಂಡು ಮನೆಗಳಿಗೆ ಹೋಗ್ತಾರೆ ಸ್ವಾಮಿ. ನೀವು ನಾವು ಹಿಂಗೆ ಇರ್ಬೇಕಾಗ್ತದೆ. ಅದಕ್ಕೋಸ್ಕರ ನಿಮ್ಮೆಲ್ಲಲ್ಲಿ ಕೇಳ್ಕೊಂತ ಇರೋದೊಂದೇ ವೀಕ್ಷಕರೇ, ನಮ್ಮ KRS ಅನ್ನು ಬೆಂಬಲಿಸಿ ಇಂತಹ ಅಕ್ರಮಗಳ ಅನ್ಯಾಯಗಳನ್ನ ಖಂಡಿಸೋಣ, ನಿಲ್ಲಿಸೋಣ. ಮುಂದಿನ ದಿನಗಳಲ್ಲಿ ಈ ತರ ಆಗ್ದಿದ್ದಂಗೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಸೈನಿಕರ ಆನೇಕಲ್ ಅವರು ಏನಿದೆಯೋ ನಾವೆಲ್ಲ ಬಂದಿದ್ದೀರಿ, ಈಗ ಆ ಕಡೆ ತೋರಿಸ್ತಾರೆ. ಅಲ್ಲಿ ನೋಡಿ ಬೀರ್ ಬಾಟ್ಲೆಲ್ಲ ಇದೆ ಅಂತ. ಸರ್ ಒಂದ್ ನಿಮಿಷ ವೀಕ್ಷಕರೇ ಬನ್ನಿ.
ಕಸ ಗುಡ್ಸಿ ಎಂಟಿ ಆಗೈತೆ ಅಂತಾರೆ.
ಇದು ಅಕ್ರಮಗಳ ಅಡ್ಡ ಇದು.
ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ಬೀರ್ ಕೂತ್ಕೊಂಡು ಮೇಲೆ ಕೂತ್ಕೊಂಡು ಆಸ್ಪತ್ರೆ ಮೇಲೆ ಇರೋದು ನಾವೆಲ್ಲ ತೋರಿಸಿ. ಇದು ವೆಟರ್ನರಿ ಆಸ್ಪತ್ರೆ ಆನೇಕಲ್ಲಲ್ಲಿ ಇರೋದು ನಾವು.
ದನಗಳ ಆಸ್ಪತ್ರೆ,
ದನಗಳ ಆಸ್ಪತ್ರೆ.
ಹಾ, ದನಗಳ ಆಸ್ಪತ್ರೆಯಲ್ಲಿ ಬೀರ್ ಬಾಟ್ಲಿ ಬೇಕಾ ನಿಮ್ಗೆ?
ಸರ್ಕಾರಿ ಆಸ್ಪತ್ರೆ.
ಏನ್ ಬೇಕೆಲ್ಲ ಸಿಗುತ್ತೆ ಸ್ವಾಮಿ, ಏನ್ ಕಷ್ಟಪಡಂಗಿಲ್ಲ ಅಷ್ಟು ಹೇಳ್ತಾ. ನೋಡಿ, ಇಲ್ಲಿಗೆ ನಮ್ಮ ಸೈನಿಕರೆಲ್ಲ ಬಂದಿದ್ದೀರಿ, ನೀವೇ ನೋಡ್ತಾ ಇದ್ದೀರಿ, ಇಲ್ಲೆಲ್ಲ ಹತ್ತಿದ್ದೀರಿ.
ಈ ಕಸ ಕಸ ಕಸ
ನೋಡಿ, ಗಿಡಗಳು ಬೆಳೀತಾ
ಮೂಲ
ಗಿಡಗಳೇ ಬೆಳೆದ್ಬಿಟ್ಟೈತೆ.
ಐತೆ. ಆಮೇಲೆ ಇದು ಏನ್ ಗಿಡ ಗಿಡ ಇದು
ನೀರು
ನೀಲಗಿರಿ ಗಿಡ
ನೀಲಗಿರಿ ಮರ ಗಿಡಗಳು ಬೆಳೀತಾ ಐತೆ.
ಹೇಳಿ ಅವ್ರಿಗೆ ಒಂದು ವಾರದಲ್ಲಿ ವಾರ ವಾರಕ್ಕೂ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾರೆ.
ಇದು ಯಾವ್ದು?
ಅದು ಅದೇ, ಇದು ಗಸಗಸೆ ಗಿಡ.
ಗಸಗಸೆ ಗಿಡ ಬೆಳೀತಾ ಐತೆ ಬೋರ್ಡ್ ಮೇಲೆ. ನೋಡಿ, ಏನ್ ಗಿಡ ಕ್ಲೀನ್ ಮಾಡೋದು
ಇದು ಇಲ್ಲಿ ಗಂಟ
ಇವ್ರಿಗೆ ಮೈಂಟೆನೆನ್ಸ್ ಮಾಡಕ್ಕೆ ಯೋಗ್ಯತೆ ಇಲ್ದ ಮೇಲೆ ಏನಕ್ಕೆ ಮಾಡ್ಬೇಕು ಇದು ಪ್ಲಾಂಟು?
ಅಂತಾರೆ.
ಏನಕ್ಕೆ ಬೇಕಾಗಿತ್ತು?
ನೋಡಿ, ಇದೆಲ್ಲ ಕ್ಲೀನ್ ಮಾಡೋದು.
ಒಂದು ವಾರದಲ್ಲಿ ಕ್ಲೀನ್ ಮಾಡಿದ್ರಿ ಅಂತ ಹೇಳ್ತಾರೆ. ಒಂದು ವಾರದಲ್ಲಿ ಕ್ಲೀನ್ ಮಾಡಿದ್ರೆ ಇರೋದಾ?
ಒಂದು ವಾರಕ್ಕೆ ಇಷ್ಟು ಬೀಳೋಕೆ ಸಾಧ್ಯನಾ?
ಹಾ, ಇದೇನು ಇದು? ಇದು ಮಾಡಿ ಮೇಲೆ ಟೆರೆಸ್ ಮೇಲೆ, ಅವ್ರ ಮನೆ ಟೆರೆಸ್ ಮೇಲೆ ಈ ತರ ಇಟ್ಕೊಂಡಿರ್ತಾರ ಯಾರಾದ್ರು? ನೋಡಿ, ಇದು ಟೋಟಲಿ ವೇಸ್ಟ್. ಇದು ಏನು ಉಪಯೋಗ ಇಲ್ಲ ಇದರಿಂದ. ಸುಮ್ಮನೆ ಕರೆಂಟ್ ಬಿಲ್ ಮಾಮೂಲಿ ಬರೋದು ಇರ್ತಾ ಇದೆ, ಕರೆಂಟ್ ಬಿಲ್ ಕಟ್ತಾನೆ ಅವರೇ ಅವರು ಅಷ್ಟೇ.
ಇದು ಮಾಡ್ಕೊಡೋಣ. ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಅಲ್ಲಾ ಬಕ್ಷ ಅಂತ ಹೇಳ್ಬಿಟ್ಟು ಇಲ್ಲಿ ಸೇರಿರುವಂಥ ಎಲ್ಲ ಪದಾಧಿಕಾರಿಗಳಾದಂಥ ಮಹೇಶ್ ರೆಡ್ಡಿ ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ನಮಸ್ಕಾರಗಳು. ಈಗಾಗೆಲ್ಲಾನು ನಮ್ಮ ಪದಾಧಿಕಾರಿಗಳಾದಂಥ ಮಹೇಶ್ ರೆಡ್ಡಿ ಅವರು ಹೇಳ್ದಂಗೆ ಪಶು ವೈದ್ಯಕೀಯ ಇಲ್ಲಿ ಆನೇಕಲ್ಲಲ್ಲಿ ಏನು ಘಟಕ ಇದೆ, ಆ ಘಟಕದಲ್ಲಿ ಸಾಕಷ್ಟು ಸಾಕಷ್ಟು ವ್ಯವಸ್ಥೆ ಎಲ್ಲ ಅವ್ಯವಸ್ಥೆ ಆಗಿ ಕೂತ್ಕೊಂಡಿದೆ. ಅವರು ಹೇಳ್ತಾ ಇದ್ರು ಈಗಾಗಲೇ 5 ಲಕ್ಷ ಚಿಲ್ಲರೆ ಆಗ್ಬಿಡುತ್ತೆ ಸೋಲಾರ್ ಅಂತ ಹೇಳ್ಬಿಟ್ಟು. ಸೋಲಾರ್ನೆಲ್ಲ ಇಲ್ಲಿ ಪರಿಶೀಲನೆ ಮಾಡಿದಾಗ ಎಲ್ಲ ಅವ್ಯವಸ್ಥಿತವಾಗಿದೆ ಹಾಗೂ ಸೂರ್ಯನ ಕಿರಣಗಳು ನೇರವಾಗಿ ಬೀಳದೆ ಇದೆಲ್ಲ ಪ್ಯಾನೆಲ್ಗಳೆಲ್ಲ ಹಾಳಾಗಿ ಹೋಗಿದೆ. ಈಗ ಇದರಲ್ಲಿ ಎಷ್ಟು ಅದರಲ್ಲಿ ಲಂಚ ತಿಂದಿದ್ದಾರೋ ಇನ್ನೊಂದು ಮತ್ತೊಂದು ನಮಗಂತೂ ಖಂಡಿತ ಗೊತ್ತಿಲ್ಲ. ಇದ್ರ ಬಗ್ಗೆ ಮಾಹಿತಿ ಖಂಡಿತ ತಗೊಳ್ತೀವಿ. ಹಾಗೂ ಪಶು ವೈದ್ಯಕೀಯಲ್ಲಿ ನಾನು ಒಬ್ಬ ಸಣ್ಣ ಪ್ರಮಾಣದ ರೈತ. ಒಂದು ದಿನ ನನಗೆ ಹಾಗೆ ನಡೆದಿರುವಂಥ ಇನ್ಸಿಡೆಂಟ್ ಏನು ಅಂತಂದ್ರೆ, ನಾನೇ ಒಂದು 10-15 ಕುರಿ ಸಾಕಿರ್ತೇನೆ. ಅದರಲ್ಲಿ ಒಂದು ಕುರಿಗೆ ಅಕಸ್ಮಾತ್ ಆಗಿ ಹೃದಯಘಾತ ಆಗಿರುತ್ತೆ.
ಅದೇ ಇದು ನಿಂತ್ಕೊಂಡಿದ್ದು.
ಆನೇಕಲ್ಲು ಪಶು ವೈದ್ಯಕೀಯ ಚಿಕಿತ್ಸಾಲಯದಲ್ಲಿ ಬಂದಾಗ ಇಲ್ಲಿ ಅಜಾಗರೂಕತೆಯಿಂದ ಡಾಕ್ಟ್ರು 11 ಗಂಟೆ 11:30 ಸುಮಾರಿಗೆ ಬರೋದು, 12 ಗಂಟೆಗೆ ಬರೋದು. ಇಲ್ಲಿ ಕಾಂಪೌಂಡರ್ ಕೇಳಿದಾಗ ಇಲ್ಲ ಡಾಕ್ಟ್ರು ಬಂದಿಲ್ಲ, ಇನ್ನೊಂದು ಮತ್ತೊಂದು ನೂರಾರು ಕಾರಣಗಳು ಬಂಧುಗಳೇ ಹೇಳ್ತಾ ಇದ್ದಾರೆ. ಆಗ ಆಮೇಲೆ ಮತ್ತೆ ಇದು ಏನಾಗಿದೆ ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಫೆಸಿಲಿಟಿ ಇಲ್ಲ. ಈಗ ಸುಮಾರು ರಾಸುಗಳು ಬರ್ತವೆ, ಭಾರಿ ಗಾತ್ರದ ಹಳ್ಳಿ ಕಾರಾಗ್ಲಿ, ಇನ್ನೊಂದು ಹಸುಗಳಾಗ್ಲಿ, ವಿಲಾಯಿತಿ ಹಸುಗಳಾಗ್ಲಿ ಎಲ್ಲ ಬರ್ತಾ ಇರ್ತವೆ. ಆದ್ರೆ ಇಲ್ಲಿ ಕ್ಷಾಕಿರಣ ಅಂದ್ರೆ ಎಕ್ಸ್ರೇ, ಅದು ಪ್ರೆಗ್ನೆನ್ಸಿ ಪೀರಿಯಡ್ ಅಲ್ಲಿ ಇದೆಯೋ ಇಲ್ಲೋ ಅನ್ನೋದಕ್ಕೆ ಆ ಎಕ್ಸ್ರೇ ಟೆಕ್ನಿಷಿಯನ್ ಸಹ ಇಲ್ಲ ಅಲ್ಲಿ, ಮತ್ತೆ ಎಕ್ಸ್ರೇ ಮೆಷಿನೇ ಇಲ್ಲ ಬಿಡಿ. ಸಾಕಷ್ಟು ಅವ್ಯವಹಾರ ಮಾಡಿ ಯಾರೋ ರಾಜಕೀಯದವರೆಲ್ಲಾನು ಒತ್ತಾಯದ ಮೇರೆಗೆ ಏನೋ ಆನೇಕಲ್ಲಲ್ಲಿರೋ ಪಶು ಚಿಕಿತ್ಸಾಲಯ ಬಂದು ನಡೀತಾ ಇದೆ. ರಾಜಾರೋಷವಾಗಿ ಬರ್ತಾರೆ, ಯಾರೋ ರೋಡಿ ಬರ್ತಾನೆ, ಇನ್ನೊಬ್ಬ ಬರ್ತಾನೆ, ಮತ್ತೊಬ್ಬ ಬರ್ತಾನೆ, ಕುಡಿತಾನೆ, ತಿಂತಾನೆ, ಎಲ್ಲ ಮಾಡ್ತಾನೆ. ಇಷ್ಟೆಲ್ಲ ಇದನ್ನೆಲ್ಲಾನು ಮೇಲಧಿಕಾರಿಗಳು ನೋಡಿ ಇದಕ್ಕೆ ನಮ್ಮ ಜೊತೆ KRS ಪಕ್ಷದ ಜೊತೆಗೆ ಸ್ಪಂದಿಸಬೇಕು ಅಂತ ಕೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ.
ಇಷ್ಟು ಹೇಳ್ತಾ ಒಂದು ಧಿಕ್ಕಾರ ಹೇಳ್ತಾ ಇಲ್ಲಿಗೆ ಮುಗಿಸೋಣ. ವೀಕ್ಷಕರೇ ನಮಸ್ಕಾರ. ನಮ್ಮ KRS ಅವ್ರ ಸೈನಿಕರು ನಾವೆಲ್ಲರೂ ಬಂದಿದ್ದೀರಿ ಪ್ರತಿಯೊಬ್ಬರು.
ಆಮೇಲೆ ಇದು ಮೆಡಿಸಿನ್ ಬಗ್ಗೆ ಸ್ವಲ್ಪ ಹೇಳ್ಬೇಕು.
ಅಷ್ಟು ಹೇಳ್ತಾ ನಾವು ಮುಗಿಸೋಣ.